ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ನಾನು ಒಂದು ನಾಲ್ಕು ಗಂಟೆ ಆಗಿದೆ ಅನಿಸುತ್ತೆ ಟೈಮ್. ನಾಲ್ಕು ಗಂಟೆ ಅಲ್ಲ, ಐದು ಗಂಟೆ ಆಗಿದೆ. ಇವಾಗ ನಾ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ಯಾರಿದ್ದಾರೆ? ಯಾರು ನೀವು? ಯಾರು ನೀವು? ಯಾರು ಹೇಳ್ತೀನಿ ನೀನು?
ಪಾಪ.
ಶುಭು. ನೀನು ಯಾರು ಹೇಳು?
ಪಾಪ.
ಆಯ್ ಮಾಡು. ನಿನ್ನ ಪಾಪನಾ? ಶುಭು.
ಶಮ್ಮು.
ಶುಭ ಬಂಗಾರಿ.
ಅಂಬಯಿ.
ಇನ್ನೊಂದ್ಸರಿ ಚಿನ್ನಿ, ಇನ್ನೊಂದ್ಸರಿ ಇನ್ನೊಂದ್ಸರಿ ಹೇಳ್ಬಿಡೋದಕ್ಕೆ. ಬಂಗಾರಿ.
ಅಂಬಯಿ.
ಬಂಗಾರಿ.
ಅಂಬಯಿ.
ಮುದ್ದು.
ಒಂದು.
ಅಂಬಾರಿ.
ಅಂಬಯಿ.
ಅವನು ಬಂಗಾರಿ ಅಂದರೆ ಅಂಬಾರಿ ಅಂತಾನೆ. ಹೆಂಗೆ ಚಿನ್ನಿ?
ಬಂಗಾರಿ.
ಇಲ್ಲಿ ನೋಡಿ, ಇಲ್ಲಿ ಹೇಳು ಬಂಗಾರಿ.
ಮ
ಹ್ಮ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ಸುಮ್ಮನಿರು ರಕ್ಷಿ, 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 ಸುಮ್ಮನಿರು.
ಬಾರೋ ವಾರ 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 ವಾರ.
ರಕ್ಷಿನ ಸ್ಕೂಲ್ ಹತ್ರದಿಂದ ಕರ್ಕೊಂಡ್ಬಂದೆ.
ನಾಯಿ ಮರಿ ತೋರಿಸ್ತೀನಿ ನೋಡಿ ನಿಂಗೆ.
ಇವಾಗ ಇವಾಗ ಹೊಲ್ದ ಹತ್ರ ಹೋಗ್ಬೇಕು.
ಮಗು ತೋರ್ಸಲ್ಲ.
ಮತ್ತೆ ಸಾಯಂಕಾಲ ನಮ್ಮ ಅತ್ತೆ ಮನೆಗೆ ಹಬ್ಬಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಆದರೆ ಹೋಗೋದು, ಇಲ್ಲಾಂದರೆ ಏನಾಗುತ್ತೋ ಗೊತ್ತಾಗುತ್ತೋ ನನಗೂ ಗೊತ್ತಿಲ್ಲ. ನಮ್ಮ ಮನೆಯವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಕೆಲಸ ಇದೆ ಅವ್ರಿಗೆ, ಅವ್ರು ಬರಲಿ, ಅಷ್ಟರಲ್ಲಿ ರೆಡಿ ಆಗಬೇಕು. ಇವಾಗ ಸೋಟ್ಕೊಂಬರಕ್ಕೆ ಹೊಲ್ದ ಹತ್ರ ಹೋಗ್ಬೇಕು.
ಅವನು.
ಚಿನ್ನಿ, ತಗೋಬಲ್ಲಿ ಫೋನು. ಯಾರ್ದದು ಬ್ಯಾಗು?
ಅಪ್ಪ.
ಈ ಇದು ಯಾರ್ದು ಬ್ಯಾಗ್? ಯಾರ್ದು ಇದು?
ಅಮ್ಮ.
ಅಮ್ಮ.
ಇಶು.
ಶೂ ಮುಂದ ಇಲ್ಲಿ ಇಲ್ಲ ಇಲ್ಲಿ ಇಲ್ಲ ಇಲ್ಲಿ ಯಾರಿವ್ರು?
ಇಶು.
ಯಾರು ನಾನು?
ಪಾಪ. ಇಶು.
ಹಲೋ,
ಅಮ್ಮ.
ಇಶು.
ಎಲ್ಲಿದ್ದಪ್ಪ?
ಶೂ ಅಂತ ಅಮ್ಮ ಅಂತ ನಾನು ಹೊಡೆದೋಗ್ತೀನಿ. ನಂಗೆ ಶೂ ಅಂದ್ರೆಲ್ಲ ಇಷ್ಟ ಆಗಲ್ಲ. ಅಮ್ಮ.
ಅಪ್ಪ ಚೈನೆ ತಂದಿಲ್ಲ ಅದು.
ಅಮ್ಮ. ನೋಡಿ, ಇವಾಗ ನಾನು ರೆಡಿಯಾಗಿ ಹೋಗ್ತಾ ಇದ್ದೀನಿ. ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು, ಕ್ಯಾನ್ಸಲ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅವರು ತುಂಬ ಅಪರೂಪಕ್ಕೆ ಹಬ್ಬ ಮಾಡ್ತಾ ಇರೋದ್ರಿಂದ ಬರಲೇಬೇಕು ಅಂತ ಪಾಪ ನಮ್ಮ ಅತ್ತೆ ಫೋರ್ಸ್ ಮಾಡಿ ಹೇಳಿದರು. ಹಾಗಾಗಿ ಆಯಿತು ಹೋಗೋಣ ಅಂತ ಹೇಳಿ, ಪರವಾಗಿಲ್ಲ ಹಬ್ಬ ಆಗೋಗಿದ್ರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಹಬ್ಬ ಬಂದು ಮೂರು ದಿನ, ಆದರೆ ಅವ್ರು ಮಾಡೋ ಅಂಥದ್ದು ಬಂದು ಸೋಮವಾರ. ಹಾಗಾಗಿ ಬಾ ಅಂತ ಹೇಳಿದ್ರಲ್ವ, ನಾವು ತುಂಬ ಅಪರೂಪ ನಮ್ಮ ಅಕ್ಕಾರೆಲ್ಲರೂ ನೋಡಿಕೊಂಡು ಹಾಗೆ ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ಈ ಈ ರೀತಿ ಜಾತ್ರೆ ಮಾಡ್ತಾ ಇರೋ ಊರುಗಳು ಈ ಥರದನ್ನೆಲ್ಲ ನೋಡೋದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ. ನಿಮಗೂ ಈ ಥರ ಏನಾದರೂ ಇಷ್ಟ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಈ ಥರ ಜಾತ್ರೆಲಿ ಓಡಾಡೋದು ಮತ್ತು ಈ ಥರ ಎಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿ ಡೆಕೋರೇಷನ್ ಮಾಡಿದರೆ ನೋಡೋದು, ಅದು ನೈಟ್ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಇಷ್ಟ ನನಗಂತೂ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ದೇವರು ಗೋಪುರನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಸಿದ್ದಾರೆ ನೋಡಿ. ಮನೆಗೆ ಹೋಗಿದ ತಕ್ಷಣ ನಮ್ಮ ಅತ್ತೆ ಒಂದಷ್ಟು ಇಷ್ಟೊಂದೆಲ್ಲ ವೆರೈಟೀಸ್ನ ಮಾಡಿಸಿದ್ರು, ಅದಕ್ಕೆ ತಿನ್ನೋದಕ್ಕೆ ಕೊಟ್ಟರು. ನಾನು ನಮ್ಮ ಅಕ್ಕರೆಲ್ಲ ಮೇಲ್ಗಡೆ ಇದ್ದರು. ಮಾತಾಡಿಕೊಂಡು ಫಸ್ಟ್ ಇವ್ರನ್ನ ಮಾತಾಡಿಸ್ಬಿಟ್ಟು ನಮ್ಮ ಅಕ್ಕರನ್ನು ಮಾತಾಡ್ಸ್ಕೊಬರೋಣ ಅಂತ ಹೇಳಿ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಅತ್ತೆ ಮನೆಗೆ ಹಬ್ಬ ಎಲ್ಲ ಆದಮೇಲೆ ನಾವು ಮಾರನೇಗೆ ಬಂದಿದ್ದೀವಿ. ಅಂದರೆ ಇನ್ನೂ ಮೂರು ದಿನ ಹಬ್ಬ ಇರುತ್ತೆ. ಅಕ್ಕರೆಲ್ಲ ಮೇಲ್ಗಡೆ ಏನೋ ಬಜ್ಜಿ ಹಾಕ್ತಾ ಇದ್ದಾರಂತೆ, ಅತ್ತೆ ಕೆಳಗಡೆ ಸ್ವಲ್ಪ ಸ್ವೀಟೆಲ್ಲ ಕೊಟ್ಟರು. ಇವಾಗ ತಿನ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಏನು ಮಾಡ್ತಾವ್ರೆ ನೋಡೋಣ ಬನ್ನಿ.
ಯಾರೆಲ್ಲ ಬರ್ತಾರ? ನೀನಾ? ನೀನೇನಾ? ಹಾ, ಇವ್ರ್ಯಾರು? ಇವರು ಅವ್ರ್ಯಾರು? ಮಧುರಜ್ಜಿ. ಯಾರು? ಅಜ್ಜಿ.
ಅದೆಲ್ಲ ಅಂದ್ಬಿಟ್ಟು ಅದನ್ನ ಏನ್ ಮಾಡ್ತೀನಿ ಅಂದ್ರೆ
ಈರುಳ್ಳಿನ ಉದ್ದುದ್ದು ಕೊಡ್ದಾಕ್ಬಿಟ್ಟು ಮಾಡೋದು. ಈರು ಅಲ್ಲಿ ಅಲ್ಲಿ ಸವಿತಮ್ಮ ನೋಡೋದು. ಇವ್ರ್ಯಾರು? ಅಯ್ಯ ಚಿನ್ನಿ. ಯಾರು? ಯಾರವರು? ಅವ್ರ್ಯಾರು ಕೆಳಗಡೆ ಇರೋದು? ಅಕ್ಕ.
ಅಣ್ಣಯ್ಯ ಅಣ್ಣಯ್ಯ ಅಂತಾಳ.
ಅಕ್ಕ. ಅವ್ರ್ಯಾರು?
ಅಪ್ಪ.
ಹಾ, ಆಮೇಲೆ
ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀಯಲ್ಲ.
ಅಮ್ಮನ್ ಕರಿ ಈ ಕಡೆ. ಅಮ್ಮ ಈ ಕಡೆ ನೋಡೋನು.
ಎಲ್ಲಾರು ತಗೊಂಡ್
ಏಯ್ ಅಮ್ಮ, ಈ ಕಡೆ ನೋಡೋನು.
ನೋಡು.
ಮೇಲ್ಗಡೆ ಅಕ್ಕ ಬಜ್ಜಿ ಮಾಡ್ತಾಯಿದ್ರ. ಆಮೇಲೆ ನಾವೆಲ್ಲ ಬಂದ್ವಿ ಅಂತ ಹೇಳ್ಬಿಟ್ಟು ನಮಗೆಲ್ಲ ಬಜ್ಜಿ ಮಾಡಿಕೊಟ್ಟು ಕೆಳಗಡೆ ಬಂದಿದ್ದಾರೆ. ಇವಾಗ ನಮ್ಮ ಅಕ್ಕ ಬಂದು ಒಬ್ಬಟ್ಟು ಮಾಡ್ತಾಯಿದ್ರು. ನಾನು ಇವಾಗ ಯಾಕೆ ಅಂತ ಹೇಳಿದೆ, ತುಂಬಾ ಟೈಮ್ ಆಗಿಬಿಟ್ಟಿತ್ತು ನಮಗೆ. ಬೇರೆಯವ್ರ ಜೊತೆ ಎಲ್ಲ ಅಪರೂಪಕ್ಕೆ ಹೋಗಿದ್ದು ಅಂತ ಮಾತಾಡ್ಕೊಂಡು ಕೂತ್ಕೊಂಡ್ವಾ, ತುಂಬ ಟೈಮ್ ಆಗಿಬಿಟ್ಟಿತ್ತು. ಅವ್ರು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇಲ್ಲ ಇರು ಇರು ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಮಾಡ್ತಾಯಿದ್ರು. ದೇವ್ರ ಮನೆ ನೋಡಿ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ತುಂಬ ಚೆನ್ನಾಗಿ ಮಾಡಿದರು. ಆರತಿ ಮತ್ತು ಎಲ್ಲ ಕಳಸ ಎಲ್ಲ ಇಟ್ಟು ಅದಕ್ಕೆ ಹೊಂಬಾಳೆ ಎಲ್ಲ ಇಟ್ಟು ತುಂಬ ಚೆನ್ನಾಗಿತ್ತು. ಕಳಸಕ್ಕೆ ಹೊಂಬಾಳೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಬಂದು ವಿಶೇಷ ಅಂದರೆ ಜೋಳದ ರೊಟ್ಟಿನ ಮಾಡ್ತಾಯಿದ್ರು ಇವರು. ನನಗಂತೂ ಜೋಳದ ರೊಟ್ಟಿ ತಿನ್ನಬೇಕಂತ ತುಂಬ ದಿನದಿಂದ ಆಸೆ ಇತ್ತು, ಬಟ್ ಆದರೆ ಅದಿಷ್ಟು ಬೇಗ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಅಲ್ಲೇ ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಅದಕ್ಕೆ ಕಾಂಬಿನೇಷನಾಗಿ ಎಷ್ಟು ಥರ ಕೊಟ್ಟಿದ್ರು ಗೊತ್ತಾ? ನಿಜ ಒಂದು ಐದು ವೆರೈಟಿ ಕಾಂಬಿನೇಷನ್ ಇತ್ತು ಅನ್ಸುತ್ತೆ ಅದಕ್ಕೆ. ಒಂದು ಬದನೆಕಾಯಿ ಎಣ್ಗಾಯಿ ಅಂತ ಮಾಡಿದರು, ಒಂದು ಚಟ್ನಿ ಪುಡಿ, ಮತ್ತೊಂದು ಹುಚ್ಚೋಳು ಪುಡಿ, ಮತ್ತು ಒಂದು ಹುರ್ಗಡ್ಲೆ ಪುಡಿ ಈ ಥರ ಮಾಡಿ ಚಟ್ನಿ ಪುಡಿ ಥರ ಅದನ್ನ ಮೊಸರಲ್ಲಿ ಮಿಕ್ಸ್ ಮಾಡಿಕೊಟ್ಟಿದ್ರು, ಅದು ಚೆನ್ನಾಗಿತ್ತು. ಇನ್ನೂ ಒಂದೇನೋ ಕೊಟ್ಟಿರೋದೇನೋ ಅಂತ ನನಗೆ ಗೊತ್ತಿಲ್ಲ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಹೋಗಿ ಬರ್ತೀವಿ ಅಂತ ಹೇಳೋದಕ್ಕೆ ಮೇಲ್ಗಡೆ ಬಂದಿದ್ದೀನಿ.
ಲಿಂಗಾಪುರ
ಹಾಂ, ಏನಂತ
ರಾಮನಗರದ ಅಧ್ಯಕ್ಷರು ಅಂತ.
ಲಿಂಗಾಪುರದ ಪಂಚಾಯತಿ ಅಧ್ಯಕ್ಷರು ನೆಕ್ಸ್ಟ್ ಒಂದು.
ಹಿಂಗೆ ಹಾಕ್ತೀನಿ
ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಆಯ್ತಾ? ನಾನು ನೆನ್ನೆ ವಿಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಚಿಕ್ಕತ್ತೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗಾಗಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟು ತಿಂಡಿಗೆ ಮಾಡಿಬಿಟ್ಟು ಆಮೇಲೆ ಒಬ್ಬಟ್ಟಿಗೆ ರೆಡಿ ಮಾಡಬೇಕು. ಅವಲಕ್ಕಿ ಮಾಡೋಣ ಅಂದ್ಕೊಂಡಿದ್ದೀನಿ ತಿಂಡಿಗೆ, ನೋಡೋಣ. ಫಸ್ಟ್ ಇವಾಗ ಅವಲಕ್ಕಿ ಮಾಡಿಬಿಟ್ಟು ಹಾಗೆ ಜೊತೆ ಜೊತೆಲೇ ಅಷ್ಟರಲ್ಲಿ ಹೋಗಿ ನಾನು ರಕ್ಷಿನ ಬಿಡು ಅಷ್ಟರಲ್ಲಿ ಒಬ್ಬಟ್ಟಿಗೆ ರೆಡಿ ಮಾಡ್ಕೋಬೇಕು. ರುಬ್ಸೋದಕ್ಕೆ ರೆಡಿ ಮಾಡ್ಕೊಂಬಿಟ್ರೆ ಆ ರಕ್ಷಿನ ಬಿಟ್ಟು ಬಂದು ಹಂಗೆ ರುಬ್ಬಿಸ್ಕೊಂಡು ಬರ್ಬೋದು. ಮತ್ತು ಹಸುನೆಲ್ಲ ಹೊಲ್ದತ್ರ ಕಟ್ಟಾಕಬೇಕು. ಫಸ್ಟು ತಿಂಡಿ ಮಾಡಿಬಿಡ್ತೀನಿ ಬನ್ನಿ. ಹಸು ಎಲ್ಲ ಕಟ್ಟಾಕ್ಬಿಟ್ಟು ಬಂದಿದ್ದಾಯಿತು. ತಿಂಡಿಗೆ ಅವಲಕ್ಕಿ ಮಾಡಿದ್ದೀನಿ, ಬೇಳೆದೆಲ್ಲ ರೆಡಿಯಾಗಿದೆ.
ಅದನ್ನೆಲ್ಲ ಹೊಂದಿಸಿಕ್ಕಿದ್ದೀನಿ ಈಗ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ನೀರನ್ನೆಲ್ಲ ತೆಗ್ದು ಆಗಿದೆ, ಒಂದು ಅರ್ಧಂಬರ್ಧ ಕೆಲಸ ಆಗಿದೆ. ಬಿಟ್ಟು ಹಾಗೆ ಒಬ್ಬಟ್ಟಿಗೆ ರುಬ್ಬಿಸ್ಕೊಂಡು ಬರಬೇಕಷ್ಟೇ. ಫಸ್ಟು ತಿಂಡಿ ತಿನ್ಕೊಂಬಿಟ್ಟು ರಕ್ಷಣಾಗೆ ಕರ್ಕೊಂಡೋಗೋಣ ಬನ್ನಿ, ಟೈಮ್ ಆಗ್ಬಿಟ್ಟಿದೆ. ನಾನು ತಿಂಡಿ ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ. ಅತ್ತೆಗೆ ರುಬ್ಸೋದಕ್ಕೆ ಕೊಟ್ಟಿದ್ದೀನಿ, ರುಬ್ಸೋದಕ್ಕೆಲ್ಲ ತುಂಬ ಅದಕ್ಕೆಲ್ಲ ಆರ್ಲಿ ಅಂತ ಇಕ್ಕಿದ್ದೀನಿ, ಆರಬೇಕು. ನಾನು ಬೆಳಗ್ಗೆನೇ ಒಬ್ಬಟ್ಟು ಇದು ಮಾಡೋ ಬ್ಯುಸಿಲಿ ತುಂಬ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ ಒಬ್ಬಟ್ಟು ಮಾಡೋದ್ರಲ್ಲಿ. ಇವಾಗ ನಾನು ಸಾಯಂಕಾಲದ ಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಯಶು ಎಲ್ಲ ಎಲ್ಲ ಅವನು ಯಶುನು ರಜೆ ಇತ್ತು ಇವತ್ತು, ಅವನು ಬಾರೋ ಅಂತ ಹೇಳಿದ, ಅವನು ಬಂದಿದ್ದ. ನಮ್ಮ ಅತ್ತೆನ ಎಲ್ಲರಿಗೂ ಫೋನ್ ಮಾಡಿ ಕರೆದಿದ್ರು, ಅವ್ರನ್ನೇ ಬನ್ನಿ ಅಂದರು. ಚಿಕ್ಕಮ್ಮರನ್ನ ಅವ್ರು ಯಾರೂ ಬರೋಕ್ಕಾಗಲ್ಲ ನಮಗೆ ಇವಾಗ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಯಾರು ಬರ್ತಾರೆ ಹೋಗು ಏನು ಬೇಡ ಅಂತ. ಆದರೂ ಇರಲಿ, ನಾವು ಅಪರೂಪಕ್ಕೆ ಮಾಡ್ತಾಯಿದ್ವಲ್ವ, ಹಾಗಾಗಿ ಯಶುನೂ ಬಂದಿದ್ದ. ಅವ್ರಿಗೂ ಎಲ್ಲರಿಗೂ ಕೊಟ್ಟು ಕಳಿಸ್ದೆ. ಚಿಕ್ಕಮ್ಮರೆಲ್ಲರೂ ತೊಗೊಂಡು ಹೋದ್ರು, ಅಂದರೆ ಯಶು ತೊಗೊಂಡು ಹೋಗಿ ಕೊಟ್ಟ. ಇನ್ನು ನಮ್ಮ ಚಿಕ್ಕತ್ತೆ ಹೋದ್ರಲ್ವ, ಅವರು ರಾಮನಗರಕ್ಕೆ ತಲುಪಿಸ್ತಾರೆ. ಇನ್ನೇನು ಎಲ್ಲರಿಗೂ ಇವತ್ತು ಒಬ್ಬಟ್ಟು ಸೇಡಿದ ರಕ್ಷಿ ಸುಡ್ತದೆ ಅದು ಕುಕ್ಕರು.
ಒಬ್ಬಟ್ಟೆಲ್ಲ ಬಿಸಿಯಾರದೆ ಇನ್ನು ಯಾರೋ ಒಳ್ಳೆ ಹುಷಾರಿಲ್ಲ.
ಯಾರೋ ಒಳ್ಳೆಯವರು ನಯನಕ್ಕ ತೊಗೊಂಡೋದ್ಲು. ಇವಾಗ ನಾನು ಇವಾಗ ನಮಗೆ ಒಬ್ಬಟ್ಟನ್ನು ಸುಡಬೇಕು.
ಬಿಸಿ
ಒಂದನ್ನು ಸುಧಾ ನಾನು ಎಕ್ಸ್ಟ್ರಾ ಇಟ್ಟಿರಲಿಲ್ಲ,
ಮೊದಲು ಕೆಲಸ ಆಯ್ತು.
ಮದ್ದೂರು ತೊಗೊಟ್ಟು ಕಳಿಸ್ಲಿಲ್ಲ. ಅಲ್ಲಿಂದ ಯಾರು ಬರ್ತಾರಪ್ಪ, ತಾತ ಬರಬೇಕಲ್ಲ, ಚಿಕ್ಕಮ್ಮರ್ಗಷ್ಟೇ, ಅಂದರೆ ಅತ್ತೆದಿರಿಗೆ. ಇವಾಗ ನಮಗೆ ಒಬ್ಬಟ್ಟು ಸುಡಬೇಕು, ಅನ್ನಕ್ಕೆ ಇಟ್ಟಿದ್ದೀನಿ,
ಎರಡು ಬಟ್ಟಿ ಬಾರಿ
ಒಬ್ಬಟ್ಟು ಸುಡಬೇಕು. ರಕ್ಷಿ ರೇಗಿಸ್ತವನು ಅದಕ್ಕೆ, ನಮ್ಮ ಅಜ್ಜಿ ಮನೆಗೆ ಕೊಟ್ಟಿಲ್ವಲ್ಲಮ್ಮ ಮದ್ದೂರಿಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬರಬೇಕಲ್ಲ ಅಪ್ಪಾಜಿ ಅಮ್ಮ ಎಲ್ಲ ಅವ್ರು ಜಾಸ್ತಿ ದೂರ ಅಂತ ಯಾರೂ ಬರಲಿಲ್ಲ. ಇವಾಗ ಒಬ್ಬಟ್ಟು ಮಾಡಬೇಕು, ತೆಗ್ದಿಟ್ಟಿದ್ದೀನಿ ಹೂರ್ಣ ಮತ್ತು ಕನಕ ಎತ್ತಿಟ್ಬಿಟ್ಟಿದ್ದೆ. ಇವಾಗ ರೆಡಿ ಮಾಡ್ಕೊಳ್ಳೋಣ ಬೇಗ ಬೇಗ ಒಬ್ಬಟ್ಟು ಸುಡೋದಕ್ಕೆ ಬನ್ನಿ.
ಏರಿ ತರ ಕೊರ ಕೊರಿ.
ನನ್ನ ಮಗ ಒಬ್ಬಟ್ಟು ತಿನ್ನೋವರೆಗೂ ಓದಕ್ಕೆ ಹೋಗಲ್ವಂತೆ. ಒಬ್ಬಟ್ಟು ತಿನ್ನೋವರೆಗೂ ಹೋಗಲ್ವಪ್ಪ. ನಾವು ಯಾವತ್ತು ಮಾಡ್ತೀವೋ ಅವತ್ತು ಅವ್ನಿಗೆ ಇಷ್ಟ ಆಗಲ್ಲ. ಇವತ್ತು ಅವನಿಗೆ ಒಬ್ಬಟ್ಟು ಬೇಕು. ಮಳೆ ನಿಲ್ಲೇ ಇಲ್ವ ರಕ್ಷಿ?
ಇಲ್ಲ, ಬರ್ತಾದ ಒಂಚೂರು ಲೈಟಾಗಿ,
ಹ್ಞೂ
ಲೈಟ್ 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 ಇಷ್ಟೇ, ಲೈಟ್ ಲೈಟ್ ಹಂಗೆ ಗೊತ್ತಾಗುತ್ತೆ. ಬಟುಟು ಬಟುಟು ಬಟ್.
ನೋಡಿ ಇವಾಗ ಒಬ್ಬಟ್ಟು ಸುಡ್ತಾ ಇದ್ದೀನಿ. ರಕ್ಷಿ ಅಂತೂ ನಮ್ಮ ನೀನು ಒಬ್ಬಟ್ಟು ಸುಟ್ಕೊಡೋವರೆಗೂ ನಿಜ ನಾನು ಓದೋದಕ್ಕೆ ಕುತ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದ. ಆ ರಕ್ಷಿ ಬಂದಿದ ತಕ್ಷಣ ಹಾಲು ಕುಡಿಯೋದು ಈ ಥರದ್ದೇನೋ ಅವನು ಅಭ್ಯಾಸ ಇಟ್ಕೊಂಡಿಲ್ಲ. ಯಾಕಂದರೆ ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಅವನು ಬರೋದೇ ಇಲ್ಲ ಅಲ್ವಾ, ಮನೆಗೆ ಲೇಟಾಗಿ ಬರ್ತಾನೆ. ಹಾಗಾಗಿ ಅವನು ಕಾಫಿ, ಟೀ, ಹಾಲು ಯಾವುದನ್ನು ರೂಢಿ ಮಾಡ್ಕೊಂಡಿಲ್ಲ. ಮತ್ತು ಏನೇ ಸ್ನ್ಯಾಕ್ಸ್ ಕೊಟ್ಟರು ಅವ್ನಿಗೇನು ಇಷ್ಟ ಆಗಲ್ಲ. ಊಟ ಇದ್ದರೆ ಊಟನೇ ತಿಂತಾನೆ, ಏನಾದರೂ ಮನೇಲಿ ತಿಂಡಿ ಇದ್ದರೆ ಅದನ್ನೇ ಇದ್ದರೆ ತಿಂತಾನೆ, ಇಲ್ಲ ಅಂದರೆ ಅವನೇನು ಫೋರ್ಸ್ ಮಾಡಲ್ಲ. ಆ ರೀತಿ ಎಲ್ಲ ಬಂದಿದ ತಕ್ಷಣ ರಕ್ಷಿಗೆ ಏನಾದರೂ ಕೊಡಬೇಕು, ಹಾಲು ಮಾಡಿಕೊಡ್ಬೇಕು, ಆ ಥರ ಯಾವುದೂ ಇಲ್ಲ.
ಕರೆಕ್ಟಾಗಿ ಅವ್ನು ಸ್ಕೂಲಿಂದ ಬಂದಿದ ತಕ್ಷಣ ನಾನು ಹಸು ಹಾಲು ಕರೆಯೋದಕ್ಕೆ ಹೋಗಬೇಕು ಮತ್ತು ಹೊಲ್ದ ಹತ್ರ ಹೋಗ್ಬೇಕಲ್ವ, ಹಾಗಾಗಿ ರಕ್ಷಿ ಆದಷ್ಟು ನನ್ನನ್ನು ಅರ್ಥ ಮಾಡ್ಕೋತಾನೆ. ಗಂಡು ಮಕ್ಳು ಅಂದಮೇಲೆ ಹಠ ಮಾಡೇ ಮಾಡ್ತಾರೆ, ಅದರಲ್ಲಿ ಇರೋದ್ರಲ್ಲಿ ಅಡ್ಜಸ್ಟ್ಮೆಂಟ್ ಪರವಾಗಿಲ್ಲ, ನನ್ನ ನನ್ನ ಆದಷ್ಟು ಅರ್ಥ ಮಾಡ್ಕೋತಾನೆ ರಕ್ಷಿ ಅಂತಲೂ. ನಾನು ಆಯಿತು ಬಿಡಮ್ಮ, ನೀನೇನೋ ಇವಾಗ ಹೊಲ್ದತ್ರ ಹೋಗಿ ಬರಬೇಕಲ್ವ ಅಂತ ಹೇಳಿ ಅದನ್ನೆಲ್ಲ ಅಭ್ಯಾಸ ಇಟ್ಕೊಂಡಿಲ್ಲ ಅವನು. ಅವನಿಗೆ ಬಂದಿದ ತಕ್ಷಣ ಏನೂ ತಿಂದಿರಲಿಲ್ವಲ್ಲ, ಹಾಗಾಗಿ ಅವನು ಒಬ್ಬಟ್ಟು ಮಾಡೋಣ ಅಂತಲೇ ಅಂದ್ಕೊಂಡೆ. ಆಮೇಲೆ ನಯನ ಫಸ್ಟು ಬರಲ್ಲ ಅಂತ ಅಂದ್ಲು, ಆಮೇಲೆ ಬರ್ತೀನಿ ಅಂತ ಅಂದ್ಲು. ಹಾಗಾಗಿ ಇರೋ ಒಬ್ಬಟ್ಟನ್ನೆಲ್ಲ ಏನು ಮಾಡಿದೆ ನಾನು ಕೊಟ್ಟು ಕಳಿಸ್ಬಿಟ್ಟೆ. ನಾವು ಜಾಸ್ತಿ ನಮ್ಮ ಮನೇಲಿ ಯಾರೂ ಒಬ್ಬಟ್ಟು ತಿನ್ನಲ್ಲ, ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾನೇ ಸುಟ್ಕೊಳ್ಳೋದು. ಅಪರೂಪಕ್ಕೆ ಒಬ್ಬಟ್ಟು ಮಾಡಿದಾಗ ಏನು ಅನಿಸುತ್ತೆ ಅಂದರೆ ಒಂದೇ ಸರಿ ಸುಟ್ಟುಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಹಾಗೆ ಅದಕ್ಕೆ ನಾನು ಏನು ಮಾಡ್ತೀನಿ, ಚಪಾತಿ ರೊಟ್ಟಿ ಈ ಥರದ್ದನ್ನೆಲ್ಲ ನಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಸುಟ್ಕೋತೀನಲ್ವ, ಅದೇ ರೀತಿ ಮಾಡ್ತೀನಿ. ಹಂಗೆ ಎಲ್ಲರಿಗೂ ಸುಟ್ಟಾಗಿತ್ತು. ಇನ್ನು ಒಂದು ಆರು ಏಳು ಒಬ್ಬಟ್ಟಿತ್ತು ಅಷ್ಟೇನೇನೆ, ಅಷ್ಟನ್ನೇ ಮಾತ್ರನೇ ಹಾಕಿ ನಯನಂಗೆ ಕೊಟ್ಟು ಕಳಿಸ್ಬಿಟ್ಟಿದ್ರು ಅಮ್ಮ. ನಾನು ರಕ್ಷಿನ ಕರ್ಕೊಂಬರೋದಕ್ಕೆ ಸ್ಕೂಲ್ಗೆ ಹೋಗಿದ್ದೆ. ನಾನು ಬಂದು ತಟ್ಕೊಡೋಣ ಅನ್ನೋಷ್ಟರಲ್ಲಿ ಅವಳಿಗೂ ಬೇರೆ ಟೆಸ್ಟ್ ಇತ್ತಂತೆ, ಅದಕ್ಕೆ ಅವಳು ಇಲ್ಲಾತೆ ನಾನು ಹೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇರೋಷ್ಟು ಒಬ್ಬಟ್ಟನ್ನು ತೊಗೊಂಡೋಗಿದ್ಲು. ಅದಕ್ಕೆ ಒಂದು ಒಬ್ಬಟ್ಟು ಇರಲಿಲ್ಲ. ನಾನು ರಕ್ಷಿಗೆ ಬಂದು ಒಬ್ಬಟ್ಟನ್ನು ಸುಟ್ಟಿ ಕೊಟ್ಟೆ. ರಕ್ಷಿ ತಿಂದ್ಬಿಟ್ಟು ಆಮೇಲೆ ಓದ್ಕೊಳ್ಳೋದಕ್ಕೆ ಕುತ್ಕೊಂಡು ಅವನಿಗಂತೂ ತುಂಬಾ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು, ಜಾಸ್ತಿ ಸ್ವೀಟು ಇರಲಿಲ್ಲ, ಏನಿಲ್ಲ, ಮೈಲ್ಡಾಗಿ ತುಂಬ ಸಖತ್ತಾಗಿ ಬಂದಿತ್ತು. ಒಂದು ಒಬ್ಬಟ್ಟನ್ನು ಸುದ ಕಿತ್ತೋಗಿರಲಿಲ್ಲ. ನಮ್ಮ ಅತ್ತೆ ಅಂತೂ ಪಾಪ ಅವ್ರು ಒಂದೇ ಟೈಮ್ ತಿನ್ನೋದು, ಅವತ್ತಂತೂ ಎರಡು ಟೈಮೂ ತಿಂದರು, ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮು ತುಂಬ ಚೆನ್ನಾಗಿದೆ ಅಂತ ತಿಂದರು. ಅವತ್ತೊಂದಿನ ಹಾಗೇನೆ ನಾನು ಆಲೂ ಪರೋಟ ಮಾಡಿಕೊಟ್ಟಿದ್ದಾಗ ಚೆನ್ನಾಗಿದೆ ಕಣೆ, ಇನ್ನೂ ಒಂದಿನ ಮಾಡಿಕೊಡು ಅಂತಲೂ ಅಂದರು. ಹಾಗೆ ತುಂಬ ಸಾಫ್ಟಾಗಿದ್ದರೆ ತಿಂತಾರೆ, ಜಾಸ್ತಿ ಮಂದ ಗಟ್ಟಿ ಇದ್ದರೆ ಈ ಥರ ಎಲ್ಲ ತಿನ್ನೋಕ್ಕಾಗಲ್ಲ. ಅವ್ರಿಗೆ ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಮೃದುವಾಗಿ, ಜಾಸ್ತಿ ಸ್ವೀಟ್ ಇರಬಾರ್ದು, ಮೈಲ್ಡಾಗಿದ್ದರೆ ತಿಂತಾರೆ, ಆ ರೀತಿ ಏನಿಲ್ಲ. ಇನ್ನು ನಮ್ಮ ಮನೆಯವರು ಅಂತೂ ನಿಜ ಅವ್ರಿಗೆ ಸ್ವೀಟ್ ಅಂದರೆ ಇಷ್ಟ ಇಲ್ಲ, ಅವರು ಒಂದು ಒಬ್ಬಟ್ಟನ್ನು ತಿನ್ನಲಿಲ್ಲ. ನಾನು ಅದನ್ನೇ ರೇಗಿಸ್ತಾ ಇದ್ದೆ, ನಾವು ಏನಾದರೂ ಇಷ್ಟ ಅಂತ ಮಾಡಿದ್ರೆ ನೀವು ನಮ್ಮ ಖುಷಿಗೂ ಒಂದು ಒಬ್ಬಟ್ಟು ತಿನ್ನಲ್ಲ ಕಣ್ರಿ ಅಂತ ನಾನು ಅದಕ್ಕೆ ರೇಗಿಸ್ತಾ ಇದ್ದೆ. ನಿಜ ನಾನು ಏನು ಮಾಡಲ್ಲ ಇನ್ಮೇಲೆ ಅಂತ. ಆದರೆ ನಮಗೆ ಸ್ವೀಟ್ ಅಂದರೆ ಇಷ್ಟ, ನನಗೆ ನಮ್ಮ ಅತ್ತೆಗೆ ರಕ್ಷಿಗೆ ಸ್ವೀಟ್ ಅಂದರೆ ಸ್ವಲ್ಪ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಆದರೆ ನಮ್ಮ ಮನೆಯವ್ರಿಗೆ ಸ್ವೀಟ್ ಅಂದರೆ ಇಷ್ಟ ಇಲ್ಲ. ನಮ್ಮ ಮನೇಲಿ ಯಾವಾಗಲೂ ಇದೇ ಜಗಳ, ಏನಾದರೂ ಸ್ವೀಟ್ ಮಾಡಿ ಹಬ್ಬ ಹರಿದಿನದಿಂದ ಹಬ್ಬ ಹರಿದಿನ ಇದ್ದಾಗ ಮತ್ತು ಎಲ್ಲರೂ ಇದ್ರಷ್ಟೇ ನಾನು ಸ್ವೀಟ್ ಮಾಡೋದು. ನಾವು ಮೂರು ಜನ ನಾಲ್ಕು ಜನ ಇದ್ದರೆ ನಾನು ಯಾವುದೇ ಕಾರಣಕ್ಕೂ ಸ್ವೀಟ್ ಮಾಡಲ್ಲ. ಇವಾಗ ಒಬ್ಬಟ್ಟಂದೆಲ್ಲ ಕೆಲಸ ಮುಗೀತು. ಸುಬ್ಬು ಬೆಳಗ್ಗೆಯಿಂದ ಸಿಕ್ಕೇ ಇರಲಿಲ್ಲ, ಅದಕ್ಕೆ ಅವನನ್ನು ಕರ್ಕೊಂಬರೋಣ ಅಂತ ಹೋಗಿ ಕರ್ಕೊಂಬಂದೆ. ಸುಬ್ಬುಗೆ ಒಬ್ಬಟ್ಟು ತಿನ್ಸೋಣ ಅಂತ ಕರ್ಕೊಂಬಂದಿದ್ದೀನಿ, ಬೆಳಗೊಂಡ್ರ ಇನ್ನೂ ಸಿಕ್ಕೇ ಇರಲಿಲ್ಲ ಇವತ್ತು. ಇವಾಗ ಕರ್ಕೊಬಂದಿದ್ದೀವಿ ಸುಬ್ಬುನ.
ಅಪ್ಪ ಅಂಬ ಅಪ್ಪ
ಬಾ, ನೀನು ಒಬ್ಬಟ್ಟು ತಿನ್ನಲ್ವಾ? ಯಾಕೆ?
ನ
ಅಣ್ಣ ಅಣ್ಣ ಏನು ಮಾಡ್ತಾನೆ? ಒಬ್ಬಟ್ಟವನು ಅಣ್ಣ ಅಣ್ಣ ಒಬ್ಬಟ್ಟು ತಿಂತದ?
ಕಾಯಿ.
ನೀನು ತಿನ್ನಲ್ವೇನಪ್ಪ? ಹಾಂ ತಿನ್ಸೋಣ ಬಾ, ತಿನ್ಸ್ತೀನಿ.
ಬೇಡ ಅಂತ ಬಿಡಪ್ಪ.
ಕಾಯಲು ಆಮೇಲೆ ನೆಕ್ಸ್ಟ್ ಬಿಡಮ್ಮ ಹಂಗೆ.
ಸುಬ್ಬುಗೆ ಬೆಳಗ್ಗೆಯಿಂದ ಕರ್ಕೊಬಂದು ತಿನ್ಸೋಣ ಅಂದ್ಕೊಂಡು ಅದಕ್ಕೆ ಇವಾಗ ಕರ್ಕೊಬಂದಿದ್ದೀನಿ. ಕೊಳ್ಳ ಕಳ್ಳ ಸುಬ್ಬ ಇವನು. ನಿಂಗೆ ಒಬ್ಬಟ್ಟು ತಿನ್ಸ್ಬೇಕಪ್ಪ ಈಗ?
ಅವ್ನು ಕಳ್ಳನು
ಒಬ್ಬಟ್ಟು ತಿನ್ಸ್ಬೇಕಾ? ತಿನ್ಸ್ಬೇಕಂತೆ ಅವನಿಗೆ. ಇಲ್ಲಿ ನೋಡಿ, ಇಲ್ಲಿ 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 ಮಾತಾಡಿ ಇಲ್ಲಿ. ಹಾಯ್, ಹಲೋ, ನಾವು ಇವಾಗ ಒಬ್ಬಟ್ಟು ತಿಂತಾ ಇದ್ದೀವಿ. ಶೂ ಅಮ್ಮ ಮಾಡದೆ ಹೇಳ್ಬಿಡು ಒಂದ್ಸತಿ. ಶೂ ಅಮ್ಮಮ್ಮ, ಶೂ ಅಮ್ಮ ಮಾಡದೆ, ಅಮ್ಮ ಮಾಡದೆ.
ಮಾಡದೆ ನಮ್ಮ ಸುಬ್ಬಲ್ಲಿ ಹಗ್ಗದೋಣಿ ಹಾಕೊಂಡವನೆ.
ಶುಭುಗೆ ಇವತ್ತು ಮಿಡ್ಡಿ ಇಕ್ಬಿಟ್ಟವ್ರೆ. ಶುಭು ಶುಭು ಇದು.
ಅವಾಗ್ಲೇ ಯಾಕೆ ಹಾಕೊಂಡು
ಏನ್ ತಿಂತಾ ಇದೀರ ನೀವು?
ನಾಯಿ ಮಾಡಿ ತೋರ್ಸೋಣ ಅದಕ್ಕೆ ನಾವು ನಗು
ಮಿಡ್ಡಿ ಇಕ್ಕೊಂಡು ಹುಡುಗಿ ಆಗ್ಬಿಟ್ಟದ ಇವತ್ತು ಸುಬ್ಬುರಾಜ. ನೀವು ಎಷ್ಟು ಚೆನ್ನಾಗಿ ಚಿನ್ನಿ ಮುರ್ಕೊಡ್ಲಾ? ಮುರ್ಕೊಡ್ಬೇಕಾ?
ಎಂತ
ಹ್ಞೂ ನೋಡು ಅಣ್ಣ ಎಲ್ಲ ಹೆಂಗೆ ನೀಟಾಗಿ ಕಿತ್ತಾಕೊಟ್ಟವನೆ. ಅಣ್ಣ ಹಾಕೊಡ್ತಾ? ಅಣ್ಣ ಹಾಕೊಡ್ತಪ್ಪ ನಿಂಗೆಲ್ಲ? ಹ್ಞೂ ತಿನ್ಕೊಬಿಡು ಇವಾಗ. ಎತ್ಕೊಂಡು ತಿನ್ನು ಶುಭ.
ಹಂಗೆ ಇದೆಯಾ
ನೋಡು ಅಣ್ಣ ನೋಡಿ ಎಷ್ಟು ಚೆನ್ನಾಗಿ ತಿಂತಾನೆ, ನೀನು ಹಂಗೆ ತಿನ್ಬೇಕು ಚಿನ್ನಿ. ಏಯ್ ಶುಭ,
ಸುಬ್ಬ? ಚುಬು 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 ಚುಬು
ನೀನು ತಿನ್ನು.
ತಿನ್ನು ನೀನು, ನೀನ್ ತಿನ್ನು.
ರಕ್ಷಿ ನೀನು ತಿನ್ಸೋ. ಆಯ್ತು ತಿನ್ಸ್ಕೊಳು ಒಂದ್ಸರಿ. ನೀನೊಂದ್ಸರಿ ತಿನ್ಸೋ ರಕ್ಷಿ ಅವನಿಗೆ. ಒಂದು ಸ್ವಲ್ಪ ತಿನ್ಸು ರಕ್ಷಿ.
ಹ್ಮ್
They ಒಂದು ಚೂರು ತಿನ್ಸು. ಅವ್ನು ಕಳ್ಳ ತಿನ್ನಲ್ಲ, ಅವನು ಹಪ್ಳ ತಿನ್ಬಿಟ್ಟವನೆ.
ಒನ್ ನೀನ್ ತಿನ್ನು, ನೀನ್ ಫಸ್ಟ್, ನೀನ್ ಫಸ್ಟ್ ತಿನ್ನು, ನೀನ್ ತಿನ್ನು.
ನೀನು ನೀನು ಫಸ್ಟ್ ಹಾಕಿಸ್ಕೊಳ ಚಿನ್ನಿ, ನೀನು ಫಸ್ಟ್ ಆ ಮಾಡಿಸ್ಕೊ.
ಅದಕ್ಕೆ ಏನೋ ತಿಂತಾವ.
ತಿಂತವನೇ ಕಣೋ, ತಿಂತವನೇ, ಬಾಯಲ್ಲಿ ಇಕ್ಕೊಂಡವನೇ ಕಳ್ಳ. ಅವ್ನು ತಿನ್ನೋದು ತಿನ್ಸೋದೇ ಒಂದು ಚಂದ. ಕಳ್ಳ ಕಳ್ಳ ಇದು ಕಳ್ಳ. ಏ ತಲೆಗೊಡ್ಸ್ತಾರ. ಹೆಂಗಪ್ಪ ಪುಣ್ಯ ಕೊಟ್ಟಿ ನೋಡೋದು ನೀನು? ತೋರ್ಸು ಹೆಂಗೆ ನೋಡೋದು ಬಂಗಾರಿ. ಹಂಗ ಪುಣ್ಯ ಕೊಟ್ಟಿ ನೋಡೋದು. ಕಳ್ಳ ಹೆಂಗೆ ಕಳ್ಳ ನೀನು. ತಿನ್ ತಿನ್ಕೊಬಿಡು, ಆಚೆ ಬೇಡ, ಇಲ್ಲ ತಿನ್ಕೊಬಿಡು ಬಂಗಾರಿ.
ಅದು
ನಾವು ಅಂಬ ಕಟ್ಟಕ್ಕೆ ಹೋಗೋದು ತಿನ್ಕೊಬಿಡು. ಬೋಬೋಗೆ ಊಟ ಹಾಕಿಲ್ಲ ಇನ್ನ, ಊಟ ಹಾಕ್ಬೇಕು, ತಿನ್ಕೊಬಿಡು ಅದಕ್ಕೆ.
ಹ್ಮ್ ತಿಳ್ಕೊ.
ಅವ್ನು ಊಟ ಹಾಂ ಬೋಬೋ ಅವ್ನು ಊಟ ತಿನ್ನಲ್ಲ, ಫಸ್ಟ್ ಊಟ ತಿನ್ಸ್ಬಿಡ್ತೀವಿ ರೀ.
ಫಸ್ಟ್.
ಇವತ್ತಿನ ಬ್ಲಾಗ್ ಇಷ್ಟೇ. See you in the next vlog. Love you all. Bye, thanks for watching.